ಪ್ರೀತಿಯ ಮಕ್ಕಳೇ, ಕತೆ ಹೇಳೋಕೆ ನಾನ್ ರೆಡಿ, ಕೇಳೋಕೆ ನೀವು ರೆಡಿನಾ? ಒಂದಾನೊಂದು ಊರಿನಲ್ಲಿ ಬಹಳ ವರ್ಷಗಳ ಹಿಂದೆ ಒಬ್ಬ ಪಂಡಿತರಿದ್ರು. ತುಂಬ ಬುದ್ಧಿವಂತರು. ಎಲ್ಲ ವೇದ ಶಾಸ್ತ್ರ ಎಲ್ಲ ಅವ್ರಿಗೆ ಗೊತ್ತಿತ್ತು. ಒಂದ್ಸಲ ಅವರು ಸ್ವಲ್ಪ ದೂರದ ಊರಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಒಂದು ಪೂಜೆ ಮಾಡ್ಕೊಡ್ಬೇಕು ಅಂತ ಯಾರೋ ಕರೆದಿದ್ರು. ಹಾಗೆ ಪಂಡಿತರು ಹೊರಟರು. ಆದ್ರೆ ಏನು ಅಂತ ಹೇಳಿದ್ರೆ, ಆ ಊರು ತಲುಪೋದಕ್ಕೆ ಮುಂಚೆ ಆ ಊರೊಂದು ಹೊಳೆಯನ್ನು ದಾಟಬೇಕಾಗಿತ್ತು. ಹೊಳೆ, ಆ ಹೊಳೆ ಹೇಗೆ ದಾಟಬೇಕಾಗಿತ್ತು ಗೊತ್ತಾ? ಅವರು ದೋಣಿಯಲ್ಲಿ ಪ್ರಯಾಣ ಮಾಡಬೇಕಾಗಿತ್ತು. ಹಾಗೆ ಆ ಪಂಡಿತರು ಒಂದು ಚೀಲವನ್ನು ಹೆಗಲಿಗೆ ಹಾಕ್ಕೊಂಡು ನದಿ ಹತ್ರ ಬಂದರು, ಹೊಳೆ ಹತ್ರ ಬಂದರು. ಹಾಗೆ ನಿಂತಿರುವಾಗ ದೋಣಿ ಬಂತು. ಅಂಬಿಗ ಕೇಳ್ದ, ಸ್ವಾಮಿ, ನಿಮ್ಮನ್ನು ಆ ದಡಕ್ಕೆ ದಾಟಿಸ್ಲೇ ನಾನು? ಹೌದು, ನನಗೆ ಆ ದಡಕ್ಕೆ ಹೋಗ್ಬೇಕು, ಪಂಡಿತರು ಗತ್ತಿನಿಂದ ಹೇಳಿದ್ರು. ಬನ್ನಿ ಸ್ವಾಮಿ ಅಂತ ಅಂಬಿಗ ವಿನಯವಾಗಿ ಪಂಡಿತರನ್ನು ಕರೆದ. ಹಾಗೆ ಪಂಡಿತರು ದೋಣಿಯಲ್ಲಿ ಕೂತ್ಕೊಂಡ್ರು. ಹಾಗೆ ದೋಣಿ ಮುಂದೆ ಹೋಗ್ತಾ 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 ಪಂಡಿತರಿಗೆ ಸುಮ್ಮನೆ ಕೂರ್ಲಿಕ್ಕಾಗ್ಲಿಲ್ಲ. ಅವರು ಕೇಳಿದ್ರು ಅಂಬಿಕನ ಹತ್ರ, ನಿಮ್ಮ ಹೆಸರೇನು? ನನ್ನ ಹೆಸರು ರಾಮು ಅಂತ ಸ್ವಾಮಿ. ಹೌದಾ, ಎಷ್ಟನೇ ಕ್ಲಾಸ್ವರೆಗೆ ಓದಿದ್ದೀರಿ ನೀವು? ಸ್ವಾಮಿ, ನಾನು ಶಾಲೆಗೆ ಹೋಗಿಲ್ಲ ಸ್ವಾಮಿ, ನನಗೆ ಅಕ್ಷರ ಓದಕ್ಕೆ ಬರೆಯಕ್ಕೆ ಬರಲ್ಲ. ಓದಕ್ಕೆ ಬರೆಯಕ್ಕೆ ಬರಲ್ವಾ? ನಾನು ನಾನು ಪಂಡಿತ, ವಿಷ್ಣು ಶಾಸ್ತ್ರಿ ಅಂತ ನನ್ನ ಹೆಸರು. ಕೇಳಿದ್ಯೋ? ಇಲ್ಲ ಸ್ವಾಮಿ, ನಾನು ಕೇಳಿಲ್ಲ. ಸರಿ, ನನಗೆ ನಾಲ್ಕು ವೇದಗಳು ಗೊತ್ತು. ವೇದಗಳು ಯಾವುದೆಲ್ಲ ಅಂತ ಗೊತ್ತಿದೆಯೋ ನಿನಗೆ? ಸ್ವಾಮಿ, ನನಗೇನು ಗೊತ್ತು, ಓದಕ್ಕೆ ಬರೆಯಕ್ಕೆ ಬರಲ್ಲ ಸ್ವಾಮಿ ನನಗೆ. ಸರಿ ಸರಿ, ನನಗೆ ಎಷ್ಟೊಂದು ಶಾಸ್ತ್ರ, ರಾಮಾಯಣ, ಮಹಾಭಾರತ ಎಲ್ಲ ಗೊತ್ತು. ಗೊತ್ತಾ ನಿನಗೆ? ನನಗೆ ನಿಮ್ಮ ಪರಿಚಯನೇ ಇಲ್ಲ ಸ್ವಾಮಿ, ಮತ್ತೆ ಹೇಗೆ ಗೊತ್ತಾಗೋದು? ಹೀಗೆ ಪಂಡಿತರು ದಾರಿಯುದ್ದಕ್ಕೂ ದೋಣಿ ಹೋಗ್ತಾ ಇದ್ದಾಗೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ನಿನಗೆ ಅದು ಗೊತ್ತಾ, ಇದು ಗೊತ್ತಾ, ಇದು ಗೊತ್ತಾ, ಅದು ಗೊತ್ತಾ? ಪಾಪ ಈ ಅಂಬಿಗ ನನಗೆ ಅದು ಗೊತ್ತಿಲ್ಲ ಸ್ವಾಮಿ, ಇದು ಗೊತ್ತಿಲ್ಲ ಸ್ವಾಮಿ ಅಂತ ಹೇಳ್ತಾನೆ ಇದ್ದ. ಆಯ್ತಾ, ಕೊನೆಗೆ ದೋಣಿ ಆ ದಡ ತಲುಪ್ತಾ ತಲುಪ್ತಾ ಇದ್ದ ಹಾಗೆ ಅಂಬಿಗ ಕೇಳ್ದ, ಸ್ವಾಮಿ, ನೀವು ಇಷ್ಟೊಂದು ಪ್ರಶ್ನೆಗಳನ್ನು ನನಗೆ ಹಾಕಿದ್ರಿ, ನಾನು ಒಂದು ಪ್ರಶ್ನೆ ಕೇಳಿಬಿಡ್ಲಾ? ಕೇಳು ಕೇಳು. ಸ್ವಾಮಿ, ನಿಮಗೆ ಈಜೋದಕ್ಕೆ ಬರುತ್ತಾ? ಏ, ಈಜೋದಕ್ಕೆಲ್ಲ ನನಗೆ ಬರಲ್ಲ, ಅದಕ್ಕೆಲ್ಲ ಸಮಯ ನನಗೆ ಎಲ್ಲಿದೆ? ಹಾಗಾದ್ರೆ ಸ್ವಾಮಿ, ಅಲ್ಲಿ ಬಿರುಗಾಳಿ ಬರ್ತಾ ಇದೆ, ನಮ್ಮ ದೋಣಿ ಕೆಳಗೆ ತೂತಾಗೋಗಿದೆ, ನೀರು ಬರ್ತಾ ಇದೆ, ನೀವು ಹೊಳೆಗೆ ಹಾರಿ ನಿಮ್ಮ ಪ್ರಾಣ ರಕ್ಷಿಸ್ಕೋಬೇಕು, ಈಗ ಈಜ್ಬೇಕು ಸ್ವಾಮಿ, ಈಜ್ಬೇಕು. ಅಯ್ಯಯ್ಯೋ, ನಮ್ಮ ಪಂಡಿತರಿಗೆ ಎಲ್ಲ ವೇದಗಳು ಗೊತ್ತು, ಶಾಸ್ತ್ರ ಗೊತ್ತು, ಆದ್ರೆ ಪಾಪ ಈಜೋದಕ್ಕೆ ಎಲ್ಲಿದೆ ಗೊತ್ತಿದೆ, ಕೈ ಕಾಲು ಬಿದ್ದೋಯ್ತು ಅವರಿಗೆ. ಅವರು ಅಯ್ಯೋ ರಾಮ ಅಯ್ಯೋ ರಾಮ ಅಂತ ಕೂಗ್ತಾನೆ ಇದ್ರು ಕೂಗ್ತಾನೆ ಇದ್ರು. ದೋಣಿ ರಬಕ್ ಅಂತ ತಿರುಗಿ ನೀರಲ್ಲಿ ಮುಳುಗಕ್ಕೆ ಶುರುವಾಯ್ತು ಮುಳುಗಕ್ಕೆ ಶುರುವಾಯ್ತು. ಅಂಬಿಗ ಈಜ್ಕೊಂಡು ಈಜ್ಕೊಂಡು ತನ್ನ ಜೀವ ಉಳ್ಸಕ್ ನೋಡ್ತಾ ಇದ್ದ. ಪಂಡಿತರು ನೀರಿಗೆ ದಬಾರ್ ಅಂತ ಬಿದ್ರು, ಅವರ ಜಂಬ ಜೊತೆಗೆ ನೀರಾಗೋಯ್ತು. ಅಯ್ಯಯ್ಯೋ, ಭಯ ಪಟ್ರ? ಪಂಡಿತರು ಮುಳುಗೇ ಹೋದ್ರು ಅಂತ ಬೇಜಾರಾಯ್ತಾ? ಇಲ್ಲ, ಮುಳುಗ್ಲಿಲ್ಲ ಅವರು. ಯಾಕೆ ಗೊತ್ತಾ? ದಡ ಹತ್ರ ಬರ್ತಾ ಇತ್ತು. ದಡದಲ್ಲಿ ಯುವಕರು ಕೆಲವರು ನಿಂತಿದ್ರು. ಅವರು ಈಜು ಹೊಡಿಯಕ್ಕೆ ಅಂತ ಬಂದಿದ್ರು ಅಲ್ಲಿಗೆ, ಆಯ್ತಾ? ಅವರೆಲ್ಲ ನುರಿತ ಈಜುಗಾರರು. ಅವರು ಈ ಪಂಡಿತರು ಮುಳುಗ್ತಾ ಇರುವುದನ್ನು ನೋಡಿದ್ರ, ಮುಳುಗಿ ಏಳೋದು ಮುಳುಗಿ ಏಳೋದನ್ನು ನೋಡಿದ್ರ, ಅವರು ಬೇಗ ಬೇಗ ಈಜುತ್ತಾ ಬಂದು ಪಂಡಿತರನ್ನು ಹಿಡಿದುಕೊಂಡು ದಡಕ್ಕೆ ಎಳೆದು ಹಾಕಿದ್ರು. ಹಾಗೆ ಅವ್ರು ಏನ್ ಮಾಡಿದ್ರು ಹೇಳಿ? ಪಂಡಿತರ ಜೀವವನ್ನು ಉಳಿಸಿದ್ರು. ಆದ್ರೆ ನಮ್ಮ ಈ ಘನ ಪಂಡಿತರಿಗೆ ಜಂಬ ಎಲ್ಲ ನೀರಾಗೋಗಿತ್ತು. ಹಾಗೆ ಒಂದು ಜ್ಞಾನೋದಯ ಆಗಿತ್ತು. ಎಲ್ಲ ಶಾಸ್ತ್ರಗಳ ಹಾಗೆ ಈಜುವಿಕೆ ಕಲಿಯುವುದು ಕೂಡ ಬಹಳ ಮುಖ್ಯ ಅಂತ ಅವರಿಗೆ ಗೊತ್ತಾಗೋಯ್ತು. ಮತ್ತೆ ಅದಕ್ಕೇನು ವಯಸ್ಸಿನ ಹಂಗಿಲ್ವಲ್ಲ, ಅವರು ಈಜು ಕಲ್ತೇ ಬಿಟ್ರು. ಆಮೇಲೆ ಮಕ್ಕಳೇ, ನೀವು ಕೂಡ ಈಜು ಕಲ್ತಿದ್ದೀರಾ? ಏನು ಗೊತ್ತಾ, ನೀವು ಹಳ್ಳಿ ಮಕ್ಕಳಾದ್ರೆ ಅಲ್ಲಿ ಕೆರೆ ಹೊಳೆ ಎಲ್ಲ ಇರುತ್ತಲ್ಲ, ಆದ್ರೆ ದೊಡ್ಡವರು ಇರಬೇಕು, ನೀವು ಮಾತ್ರ ಹೋಗ್ಬಾರ್ದು ಈಜು ಕಲೀಲಿಕ್ಕೆ. ಪೇಟೆ ಮಕ್ಕಳಾದ್ರೆ ಅಲ್ಲಿ ಈಜುಕೊಳಗಳು ಇರುತ್ತೆ ಅಲ್ವಾ, ಅಲ್ಲಿ ನಿಮ್ಗೆ ಹೇಳ್ಕೊಡೋರು ಕೂಡ ಇರ್ತಾರೆ, ನೀವು ಕಲಿಬಹುದು. ಇವಾಗ ನಾನು ಹೇಳ್ದ ಪಂಡಿತರ ಕತೆ ನಿಮಗೆ ಹೇಗನ್ನಿಸ್ತು? ಇಷ್ಟ ಆಯ್ತಾ? ನಾನು ನಿಮ್ಮ ಹಾಗೆ ಚಿಕ್ಕವಳಿದ್ದಾಗ ಕೇಳಿದ ಕತೆ ಇದು. ನನಗೆ ಆಗ ತುಂಬ ಇಷ್ಟ ಆಗಿತ್ತು. ಕತೆ ಆಲಿಸಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕಾಯ್ತಾ? Thank you.